ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ಡಿಕೆ ಶಿವಕುಮಾರ್ ವಿಪರೀತ ಸುದ್ದಿಯಲ್ಲಿದ್ದರು. ಧರ್ಮಸ್ಥಳ ಪ್ರಕರಣ ಅಲ್ಲ ಅಂತಾಗಿದ್ರೆ ಮಾಧ್ಯಮಗಳಲ್ಲಿ ದಿನದ 24 ಗಂಟೆಯಲ್ಲಿ ಬಹುತೇಕ ಸಮಯವನ್ನ ಡಿಕೆ ಶಿವಕುಮಾರ್ ಆವರಿಸಿಕೊಳ್ಳುವಂತ ಎಲ್ಲ ಸಾಧ್ಯತೆಯೂ ಕೂಡ ಇತ್ತು. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ವಿಧಾನಸೌಧದ ಒಳಗಡೆ, ಸದನದ ಒಳಗಡೆಯೇ RSS ಗೀತೆ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿಯನ್ನ ಡಿಕೆ ಶಿವಕುಮಾರ್ ಹಾಡಿಯೇ ಬಿಟ್ರು. ಇವತ್ತು ಮನೆ ಮನೆಯಲ್ಲೂ ಕೂಡ ಆ ವಿಚಾರಕ್ಕೆ ಸಂಬಂಧಪಟ್ಟ ಚರ್ಚೆ ಆಗ್ತಾ ಇದೆ. ಈ ಸದನದಿಂದ ಹೊರಗಡೆ ಈ ಗೀತೆಯನ್ನು ಹಾಡಿದ್ರೆ ಈ ಪರಿಯಾಗಿ ಚರ್ಚೆ ಆಗ್ತಿತ್ತು ಇಲ್ಲೋ ಗೊತ್ತಿಲ್ಲ. ಆದರೆ ಸದನದಲ್ಲಿ ಆಡುವಂಥ ಪ್ರತಿ ಮಾತು ಕೂಡ ರೆಕಾರ್ಡ್ ಆಗುತ್ತೆ, ಇತಿಹಾಸದಲ್ಲಿ ಸಾರ್ವಕಾಲಿಕವಾಗಿ ದಾಖಲಾಗುತ್ತೆ. ಮುಂದೊಂದು ದಿನ ಕಾಂಗ್ರೆಸ್ನ ರಾಜ್ಯ ಘಟಕದ ಅಧ್ಯಕ್ಷರೊಬ್ಬರು ಸದನದ ಒಳಗಡೆಯೇ RSSನ ಗೀತೆ ಹಾಡಿದ್ರು ಎನ್ನುವಂಥ ವಿಚಾರ ಚರ್ಚೆಗೆ ಬಂದರೂ ಬರಬಹುದು. ಅಂದ್ರೆ ಅಷ್ಟರ ಮಟ್ಟಿಗೆ ಸಾರ್ವಕಾಲಿಕವಾಗಿ ದಾಖಲಾಗುವಂಥ ವಿಚಾರ ಅದು, ಸದನದಲ್ಲಿ ಆಡುವಂಥ ಪ್ರತಿ ಮಾತು ಕೂಡ. ಆ ಕಾರಣಕ್ಕಾಗಿ ಡಿಕೆ ಶಿವಕುಮಾರ್ ಮಾತು ಈ ಪರಿಯಾಗಿ ಚರ್ಚೆ ಆಗಿತ್ತು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, RSSನ ಕಾಂಗ್ರೆಸ್ ವಿಪರೀತ ವಿರೋಧಿಸುತ್ತೆ, RSS ಗೀತೆಯನ್ನು ಕೂಡ ವಿರೋಧಿಸುತ್ತೆ. ಕಾರಣ, RSSನ ಪರಿಕಲ್ಪನೆ ಅಥವಾ ಆ ಗೀತೆಯ ಸಾರ ಏನಪ್ಪಾ ಅಂದ್ರೆ ಇದೊಂದು ಹಿಂದೂ ರಾಷ್ಟ್ರ ಎನ್ನುವಂಥ ವಿಚಾರ. ಆದ್ರೆ ಕಾಂಗ್ರೆಸ್ನ ತತ್ವ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಜಾತ್ಯತೀತತೆ, ಈ ರಾಷ್ಟ್ರ ಜಾತ್ಯತೀತ ಅನ್ನುವಂಥ ತತ್ವ ಅವರದ್ದು. ಆದರೆ ಈ ಜಾತ್ಯತೀತ ತತ್ವವನ್ನ ಸಾರುವಂತಹ ಒಂದು ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರಾಗಿದ್ದುಕೊಂಡು ಡಿಕೆ ಶಿವಕುಮಾರ್ ಸದನದ ಒಳಗಡೆಯೇ RSSನ ಗೀತೆಯನ್ನ ಹಾಡಿಬಿಟ್ರು. ಅದಾದ ಬಳಿಕ ನಾನಾ ರೀತಿಯಾದಂಥ ವಿಶ್ಲೇಷಣೆ, ಚರ್ಚೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಪ್ರಮುಖವಾಗಿ ಇತ್ತೀಚೆಗೆ ಸಚಿವ ಸ್ಥಾನವನ್ನ ಕಳ್ಕೊಂಡಿರುವಂತಹ ರಾಜಣ್ಣ ಅಂತೂ ಕಟುವಾಗಿಯೇ ಟೀಕಿಸಿ ಬಿಟ್ರು. RSS ಗೀತೆಯನ್ನು ಡಿಕೆ ಶಿವಕುಮಾರ್ ಹಾಡಬಹುದು, ಅಮಿತ್ ಶಾ ಜೊತೆ ವೇದಿಕೆಯನ್ನು ಹಂಚಿಕೊಳ್ಬಹುದು, ಕುಂಭಮೇಳಕ್ಕೆ ಹೋಗಿ ಪುಣ್ಯ ಸ್ನಾನವನ್ನೂ ಕೂಡ ಮಾಡಬಹುದು, ಅಂಬಾನಿ ಮದುವೆಯಲ್ಲೂ ಕೂಡ ಭಾಗಿಯಾಗಬಹುದು, ಅವ್ರು ಏನು ಬೇಕಾದ್ರೂ ಮಾಡಬಹುದು, ಅವ್ರನ್ನ ಕೇಳೋರು ಯಾರು ಅಂತ ರಾಜಣ್ಣ ಅಂದ್ರು. ಇತ್ತ BK Hariprasad DK Shivakumar ಈ ರೀತಿಯಾಗಿ ಹಾಡಬಾರ್ದಿತ್ತು, ಅವರು ಕ್ಷಮೆಯನ್ನ ಯಾಚಿಸಬೇಕು ಅಂತ ಕಟುವಾಗಿ ಅವರು ಕೂಡ ಟೀಕಿಸಿದ್ರು. ಇತ್ತ ಸತೀಶ್ ಜಾರಕಿಹೊಳಿ, ನಾವು ಆ ರೀತಿಯಾಗಿ ಹಾಡಿದ್ರೆ ಮುಖ್ಯಮಂತ್ರಿ ಸ್ಥಾನ ಸಿಗುತ್ತೆ ಅಂತಾಗಿದ್ರೆ ನಾವು ಹಾಡ್ತಿದ್ವಿ ಅಂತ ಅವರು ಕೂಡ ವ್ಯಂಗ್ಯ ಮಾಡಿದ್ರು. ಈ ರೀತಿಯ ಕಾಂಗ್ರೆಸ್ನ ಒಂದಷ್ಟು ಮಂದಿ ಬಹಿರಂಗವಾಗಿ ಮಾತಾಡಿದ್ರೆ, ಇನ್ನೊಂದಷ್ಟು ಮಂದಿ ಒಳಗೊಳಗೆ ಒಂದಷ್ಟು ಗುಸು ಗುಸು ಪಿಸು ಪಿಸು ಅಂತದೆಲ್ಲವೂ ಕೂಡ ಇತ್ತು. ಡಿಕೆ ಶಿವಕುಮಾರ್ ಹೊರತಾಗಿ ಬೇರೆ ಯಾರೇ ಈ ರೀತಿಯಾಗಿ RSSನ ಗೀತೆಯನ್ನ ಸದನದಲ್ಲಿ ಹಾಡಿದ್ರು ಕೂಡ ಕಾಂಗ್ರೆಸ್ ಹೈಕಮಾಂಡ್ ಕೆಂಗಣ್ಣು ಬೀರುವಂತ ಸಾಧ್ಯತೆ ಇತ್ತು. ಆದರೆ ಇವ್ರ ವಿಚಾರದಲ್ಲಿ ಅಲ್ಲ. ಅದು ಯಾಕೆ ಅನ್ನೋದನ್ನ ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ. ನೀವೆಲ್ಲರೂ ಇಷ್ಟಪಡುವ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಈ ಬಾರಿ ಅಂಡಮಾನ್ಗೆ ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಕೇವಲ 48,700 ರೂಪಾಯಿಗೆ ಅಂಡಮಾನನ್ನ 4 ದಿನಗಳ ಕಾಲ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್ ಇರುತ್ತೆ, ಜೊತೆಗೆ 3 ಸ್ಟಾರ್ ಹೋಟೆಲ್ನಲ್ಲಿ stay, all meals, Cellular Jail light and sound show, Havelock Island tour, Baratang Island tour, limestone cave, elephant beach tour, AC transport ವ್ಯವಸ್ಥೆ, ಹಾಗೆ private ferry tickets, 24x7 tour manager assistance ಇರುತ್ತೆ. ಹೊರಡುವ ದಿನ ಇದೇ 24 ಅಕ್ಟೋಬರ್. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಈಗಲೇ ಬುಕ್ ಮಾಡಿ.
ಬಂಧುಗಳೇ, ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದ್ದ ಹಾಗೆ, ಒಂದಷ್ಟು ಚರ್ಚೆ ಆಗ್ತಾ ಇದ್ದ ಹಾಗೆ ಅಂತಿಮವಾಗಿ ಡಿಕೆ ಶಿವಕುಮಾರ್ ಇವತ್ತು ಪ್ರೆಸ್ ಮೀಟ್ ಒಂದನ್ನ ಮಾಡಿ ತಮಗೆ ಕಾಂಗ್ರೆಸ್ನ ಬಗ್ಗೆ, ಗಾಂಧಿ ಕುಟುಂಬದ ಬಗ್ಗೆ ಯಾವ ಪರಿಯಾದಂತ ನಿಷ್ಠೆ ಇದೆ ಅನ್ನೋದನ್ನ ಹೇಳಿದ್ರು. ಜೊತೆಗೆ ಕಾರ್ಯಕರ್ತರಿಗೆ ಏನಾದರೂ ನೋವಾಗಿದ್ರೆ ನಾನು ಕ್ಷಮೆಯಾಚಿಸ್ತೀನಿ ಎನ್ನುವಂತ ಮಾತನ್ನು ಕೂಡ ಡಿಕೆ ಶಿವಕುಮಾರ್ ಹೇಳಿದ್ರು. ಹಾಗೆ ಇಂಡಿಯಾ ಕೂಟದಲ್ಲಿ ಯಾರಿಗಾದ್ರೂ ಬೇಸರ ಆಗಿದ್ರೆ ಅವರ ಕ್ಷಮೆಯನ್ನು ಕೂಡ ನಾನು ಕೇಳ್ತೀನಿ, BK ಹರಿಪ್ರಸಾದ್ಗೂ ಕೂಡ ನಾನು ಕ್ಷಮೆ ಯಾಚಿಸ್ತೀನಿ, ಆದರೆ ಹೆದರ್ತೀನಿ ಅಂತ ನೀವು ತಿಳ್ಕೊಳ್ಬೇಡಿ ಎನ್ನುವಂತ ಮಾತನ್ನ ಡಿಕೆ ಶಿವಕುಮಾರ್ ಹೇಳಿದ್ರು. ಇನ್ನು ಡಿಕೆ ಶಿವಕುಮಾರ್ ತಂತ್ರ ಏನ್ ಹಾಗಾದ್ರೆ ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ, ಇದು ಒಂದಷ್ಟು ಹಿರಿಯ ರಾಜಕೀಯ ವಿಶ್ಲೇಷಕರ ವಿಶ್ಲೇಷಣೆ ಇದು. ಒಂದಷ್ಟು ಜನ ಅಂದ್ಕೊಂಡಿದ್ದಾರೆ ಇದು ಕಾಂಗ್ರೆಸ್ ಹೈಕಮಾಂಡ್ಗೆ ಬೆದರಿಕೆ ಎನ್ನುವ ರೀತಿಯಲ್ಲಿ. ಯಾಕಂದ್ರೆ ಈಗಾಗಲೇ ಚರ್ಚೆ ನಡೀತಾ ಇದೆ, ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು, ಸಿದ್ದರಾಮಯ್ಯ ಬಿಟ್ಕೊಡ್ಬೇಕು, ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ, ಅಕ್ಟೋಬರ್ ಕ್ರಾಂತಿ ಆಗುತ್ತೆ, ಅಥವಾ ಇಯರ್ ಎಂಡ್ ಒಳಗಡೆ ಕ್ರಾಂತಿ ಆಗುತ್ತೆ ಎನ್ನುವ ರೀತಿಯಲ್ಲಿ. ಈ ಕ್ರಾಂತಿಯ ಮಾತು ಕೇಳಿ ಬರುವಂತಹ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಇಂಥದ್ದೊಂದು ಹಾಡನ್ನ ಹಾಡಿದಂತ ಕಾರಣಕ್ಕಾಗಿ ಕಾಂಗ್ರೆಸ್ ಹೈಕಮಾಂಡ್ಗೆ ಬೆದರಿಕೆ ಅನ್ನೋದು ಒಂದಷ್ಟು ಜನರ ವಿಶ್ಲೇಷಣೆ ಆಗಿದ್ದರೂ ಇರಬಹುದು ಅಥವಾ ಇಲ್ಲದೆಯೂ ಇರಬಹುದು. ಇನ್ನೊಂದು ವಿಶ್ಲೇಷಣೆ ಏನಪ್ಪಾ ಅಂದ್ರೆ, ಇಲ್ಲ, ಡಿಕೆ ಶಿವಕುಮಾರ್ಗೆ ಇತ್ತೀಚೆಗೆ ಬಿಜೆಪಿ ಕುರಿತಾಗಿ ಒಲವು ಶುರುವಾಗಿಬಿಟ್ಟಿದೆ, ಮುಂದಿನ ಟರ್ಮ್ನಲ್ಲಿ ಡಿಕೆ ಶಿವಕುಮಾರ್ ಮತ್ತೆ ಮುಖ್ಯಮಂತ್ರಿ ಆಗ್ತಾರೆ, ಆದ್ರೆ ಅದು ಕಾಂಗ್ರೆಸ್ನಿಂದ ಅಲ್ಲ, ಅದು ಬಿಜೆಪಿಯಿಂದ. ಈಗಾಗಲೇ ಡಿಕೆ ಶಿವಕುಮಾರ್ ಅದಕ್ಕೊಂದಷ್ಟು ತಯಾರಿಯನ್ನ ಮಾಡ್ಕೊಳ್ತಿದ್ದಾರೆ ಎನ್ನುವಂತ ವಿಶ್ಲೇಷಣೆಯೂ ಕೂಡ ಇದೆ. ಇನ್ನೊಂದೇನಪ್ಪಾ ಅಂದ್ರೆ, ಇತ್ತೀಚೆಗೆ ಒಂದು ಟರ್ಮ್ ಅನ್ನ ಬಳಸಲಾಗತ್ತೆ, ಒಂದು ಪದವನ್ನ, ಅದು ಸಾಫ್ಟ್ ಹಿಂದುತ್ವ ಎನ್ನುವಂತ ಪದ. ಅಸಲಿ ವಿಚಾರ ಏನಪ್ಪಾ ಅಂದ್ರೆ, ಡಿಕೆ ಶಿವಕುಮಾರ್ ಇದರಲ್ಲಿ ರಾಜಕೀಯ ತಂತ್ರವನ್ನ ಮಾಡ್ತಾ ಇದ್ದಾರೆ. ಅದು ಸಾಫ್ಟ್ ಹಿಂದುತ್ವ ಎನ್ನುವಂಥ ತಂತ್ರ. ಇದು ಚೆನ್ನಾಗಿ ಅರಿವಿರುವಂತಹ ಕಾರಣಕ್ಕಾಗಿ ಡಿಕೆ ಶಿವಕುಮಾರ್ರ ಈ ಸಾಫ್ಟ್ ಹಿಂದುತ್ವದ ಕುರಿತಾಗಿ ಅಥವಾ ಆಗಾಗ ಈ ರೀತಿಯಾಗಿ ಡಿಕೆ ಶಿವಕುಮಾರ್ ವರ್ತಿಸುವ ಕುರಿತಾಗಿ ಕಾಂಗ್ರೆಸ್ ಹೈಕಮಾಂಡ್ ವಿಪರೀತ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಆ ಕಾರಣಕ್ಕಾಗಿ ಕಾಂಗ್ರೆಸ್ ಹೈಕಮಾಂಡ್ ಕೆಂಗಣ್ಣು ಬೀರೋದಾಗ್ಲಿ, ಎಚ್ಚರಿಕೆಯನ್ನು ನೀಡೋದಾಗ್ಲಿ ಅಂಥದ್ದು ಯಾವುದೂ ಕೂಡ ಆಗೋದಿಲ್ಲ. ಹಾಗಾದ್ರೆ ಏನ್ ಮಾಡ್ತಿದ್ದಾರೆ ಡಿಕೆ ಶಿವಕುಮಾರ್ ಅಂತ ನೋಡ್ತಾ ಹೋಗೋದಾದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕಾಂಗ್ರೆಸ್ ಇಲ್ಲಿವರೆಗೂ ಕೂಡ ಈ ಅಹಿಂದವನ್ನ ನೆಚ್ಚಿಕೊಂಡಿತ್ತು. ಮುಸ್ಲಿಂ ವೋಟ್ ಅಂತೂ ಅವರಿಗೆ ಬಂದೇ ಬರುತ್ತೆ. ಜೊತೆಗೆ ಅಹಿಂದದ ಬಹುತೇಕ ವೋಟ್ ಕೂಡ ಕಾಂಗ್ರೆಸ್ ಕಡೆಗೆ ಇದೆ. ಅದರ ಆಚೆಗೂ ಕೂಡ ಆಗಾಗ ಒಂದಷ್ಟು ಜಾತಿ ಲೆಕ್ಕಾಚಾರ, ಬೇರೆ ಬೇರೆ ಲೆಕ್ಕಾಚಾರ ಎಲ್ಲವೂ ಕೂಡ ಕಾಂಗ್ರೆಸ್ನಲ್ಲಿ ನಡೀತಾನೆ ಇರುತ್ತೆ. ಆದರೆ ಡಿಕೆ ಶಿವಕುಮಾರ್ ತಂತ್ರ ಏನಪ್ಪಾ ಅಂದ್ರೆ ಅದು ಸಾಫ್ಟ್ ಹಿಂದುತ್ವದ ತಂತ್ರ. ಈಗ ಹಿಂದುತ್ವವನ್ನ ಯಾರ್ಯಾರು ನೆಚ್ಚಿಕೊಳ್ತಾರೋ ಅಥವಾ ಹಿಂದುತ್ವದ ಹಿಂದೆ ಯಾರ್ಯಾರು ಹೋಗ್ತಾರೋ ಅವರೆಲ್ಲರೂ ಕೂಡ ಬಿಜೆಪಿಯ ಕಡೆಗಿದ್ದಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಆದರೆ ಮುಂದಿನ ದಿನಗಳಲ್ಲಿ ಅದರಲ್ಲಿ ಒಂದಷ್ಟು ಮಂದಿಯನ್ನ ತನ್ನ ಕಡೆಗೆ ಸೆಳೆದುಕೊಳ್ಳುವಂತ ಪ್ರಯತ್ನ ಅಥವಾ ಕಾಂಗ್ರೆಸ್ ಕಡೆಗೆ ಸೆಳೆದುಕೊಳ್ಳುವಂತ ಪ್ರಯತ್ನವನ್ನ ಡಿಕೆ ಶಿವಕುಮಾರ್ ಈಗಿನಿಂದಲೇ ಆರಂಭಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನ ಈ ಅಹಿಂದ ಮತ್ತೊಂದು ಮಗದೊಂದು ಲೆಕ್ಕಾಚಾರ ಇದೆಯಲ್ಲ, ಅದನ್ನ ಸ್ವಲ್ಪ ಕೈ ಕೊಟ್ಟರೂ ಕೂಡ ಈ ಸಾಫ್ಟ್ ಹಿಂದುತ್ವದಿಂದ ಕಾಂಗ್ರೆಸ್ಗೆ ಪ್ಲಸ್ ಆಗಬೇಕು, ಜೊತೆಗೆ ನನಗೂ ಕೂಡ ಪ್ಲಸ್ ಆಗಬೇಕು ಅನ್ನೋದು ಡಿಕೆ ಶಿವಕುಮಾರ್ ತಂತ್ರ. ಅದು ಒಂದು ಮಟ್ಟಿಗೆ ಯಶಸ್ವಿ ಕೂಡ ಆಗಿದೆ. ನೀವು ಇತ್ತೀಚೆಗೆ ಸೂಕ್ಷ್ಮವಾಗಿ ಗಮನಿಸಿರಬಹುದು. ನೀವೇನಾದ್ರೂ ಗಮನಿಸಿದ್ರೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಇಲ್ಲಿಯವರೆಗೆ ಒಂದಷ್ಟು ಅಂದ್ರೆ ಈ ಹಿಂದುತ್ವದ ಪರ ಇರುವಂಥ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಅಥವಾ ಹಿಂದುತ್ವದ ಪರವಾಗಿ ಗಟ್ಟಿಯಾಗಿ ಮಾತನಾಡುವಂಥವರು ಡಿಕೆ ಶಿವಕುಮಾರನ್ನ ಕಟುವಾಗಿ ವಿರೋಧಿಸ್ತಾ ಇಲ್ಲ ಅಥವಾ ಕಟುವಾಗಿ ಅವ್ರನ್ನ ಟೀಕೆ ಮಾಡ್ತಾ ಇಲ್ಲ. ಅದರ ಬದಲಾಗಿ ಡಿಕೆಶಿ ಕಡೆಗೆ ಒಲವನ್ನ ತೋರಿಸ್ತಾ ಇದ್ದಾರೆ, ಅಥವಾ ಡಿಕೆ ಶಿವಕುಮಾರನ್ನೇ ಹೊಗಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಅಥವಾ ಡಿಕೆ ಶಿವಕುಮಾರ್ ಪರವಾಗಿಲ್ಲ ಎನ್ನುವಂಥ ಮಾತುಗಳು ಆ ಹಿಂದುತ್ವದ ಪರ ಇರುವಂಥ ಯೂಟ್ಯೂಬ್ ಚಾನೆಲ್ಗಳಿಂದ ಅಥವಾ ಹಿಂದುತ್ವದ ಪರವಾಗಿ ಇರುವಂಥವರ ಕಡೆಯಿಂದ ಬರ್ತಾ ಇದೆ. ಈ ಹಿಂದೆ ಅವರನ್ನ ಕಟುವಾಗಿ ಟೀಕಿಸ್ತಾ ಇದ್ರು, ಭ್ರಷ್ಟ, ಕಳ್ಳ, ಸುಳ್ಳ ಅನ್ನುವ ರೀತಿಯಲ್ಲಿ. ಆದರೆ ಇತ್ತೀಚೆಗೆ ಅವರೆಲ್ಲರೂ ಕೂಡ ಡಿಕೆ ಶಿವಕುಮಾರನ್ನ ಕಳ್ಳ ಅನ್ನಲ್ಲ, ಡಿಕೆ ಶಿವಕುಮಾರನ್ನ ಮಹಾಭ್ರಷ್ಟ ಅನ್ನೋದಿಲ್ಲ, ಡಿಕೆ ಶಿವಕುಮಾರ್ ಅನ್ಫಿಟ್ ಲೀಡರ್ ಎನ್ನುವಂಥ ಮಾತನ್ನ ಅವರು ಹೇಳೋದಿಲ್ಲ. ನೀವು ಇದನ್ನು ಸೂಕ್ಷ್ಮವಾಗಿ ಗಮನಿಸಿರಬಹುದು. ಕಾರಣ, ಡಿಕೆ ಶಿವಕುಮಾರ್ ಆ ತಂತ್ರ, ಸಾಫ್ಟ್ ಹಿಂದುತ್ವದ ತಂತ್ರ ಈಗಾಗಲೇ ಫಲ ಕೊಡೋದಿಕ್ಕೆ ಶುರುವಾಗಬಿಟ್ಟಿದೆ. ಎಲ್ಲೆಲ್ಲಿ ಅದನ್ನ ಪ್ರಯೋಗ ಮಾಡಿದ್ರು ಇತ್ತೀಚೆಗೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದು ಕುಂಭಮೇಳವನ್ನ ಕಾಂಗ್ರೆಸ್ನ ಹೈಕಮಾಂಡ್ ಮಟ್ಟದ ನಾಯಕರೇ ಕಟುವಾಗಿ ಟೀಕಿಸಿದ್ರು. ಪುಣ್ಯ ಸ್ನಾನಕ್ಕೆ ಯಾರೂ ಕೂಡ ಹೋಗ್ಲಿಲ್ಲ. ಅದರಲ್ಲೂ ಕೂಡ ಮಲ್ಲಿಕಾರ್ಜುನ ಖರ್ಗೆಯ ಸ್ಟೇಟ್ಮೆಂಟ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅಷ್ಟೆಲ್ಲ ಆಗ್ತಿರುವಂತ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಮಾತ್ರ ಸೀದಾ ಕುಂಭಮೇಳಕ್ಕೆ ಹೋದ್ರು, ಪುಣ್ಯ ಸ್ನಾನವನ್ನು ಕೂಡ ಮಾಡಿದ್ರು. ನಾನು ಏನು ಬಾರ್ನ್ ಹಿಂದೂ ಎನ್ನುವಂತ ಮಾತನ್ನ ಹೇಳಿದ್ರು. ಕುಂಭಮೇಳವನ್ನ ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆಯನ್ನ ಮಾಡಲಾಗಿದೆ ಎನ್ನುವಂತ ಮಾತನ್ನ ಮತ್ತೆ ಮತ್ತೆ ಡಿಕೆ ಶಿವಕುಮಾರ್ ಹೇಳಿದ್ರು. ಅದರಲ್ಲಿ ತಕ್ಕ ಮಟ್ಟಿಗೆ ಸಕ್ಸಸ್ ಆದ್ರು. ಆಗ ಡಿಕೆ ಶಿವಕುಮಾರ್ ಕುರಿತಾಗ ಒಂದಷ್ಟು ಒಲವು ಬಂತು ಈ ಹಿಂದುತ್ವದ ಫಾಲೋವರ್ಸ್ಗಳ ಕಡೆಯಿಂದ. ಅದಾದ ಬಳಿಕ ಏನ್ ಮಾಡ್ತಾರೆ, ಇಶಾ ಫೌಂಡೇಶನ್ನ ಕಾರ್ಯಕ್ರಮಕ್ಕೆ ಹೋಗ್ತಾರೆ. ಅಲ್ಲಿ ಅಮಿತ್ ಶಾ ಜೊತೆಗೆ ವೇದಿಕೆಯನ್ನು ಕೂಡ ಹಂಚಿಕೊಳ್ತಾರೆ. ಇತ್ತ ಜಗ್ಗಿ ವಾಸುದೇವ್ ಅಲ್ಲಿ ಕಾಂಗ್ರೆಸ್ ಅನ್ನ ಟೀಕಿಸಿದ್ರು ಕೂಡ ಡಿಕೆ ಶಿವಕುಮಾರ್ ಸೈಲೆಂಟ್ ಆಗಿ ಕುತ್ಕೊಂಡು ಇರ್ತಾರೆ. ವೇದಿಕೆಯಲ್ಲೇ ಅವತ್ತು ಕಾಂಗ್ರೆಸ್ ಅನ್ನ ಟೀಕಿಸಿದ್ರು ಕೂಡ ಡಿಕೆ ಶಿವಕುಮಾರ್ ಅವತ್ತು ಆರಾಮಾಗಿ ಅಲ್ಲಿ ಕುತ್ಕೊಂಡಿರ್ತಾರೆ. ಅಲ್ಲೂ ಕೂಡ ಒಂದಷ್ಟು ಒಳ್ಳೊಳ್ಳೆ ಮಾತುಗಳನ್ನ ಡಿಕೆ ಶಿವಕುಮಾರ್ ಆಡ್ತಾರೆ. ಇದು ಎರಡನೇ ಇದು. ಅದಾದ ಬಳಿಕ ಇತ್ತೀಚಿನ ಧರ್ಮಸ್ಥಳ ಪ್ರಕರಣದಲ್ಲಿ SIT ರಚನೆಯಾಗಿ ಕೆಲವೇ ಕೆಲವು ದಿನಗಳಲ್ಲಿ ಡಿಕೆ ಶಿವಕುಮಾರ್ ಕಡೆಯಿಂದ ಸ್ಟೇಟ್ಮೆಂಟ್ ಬಂದೇ ಬಿಡ್ತು. ಒಂದು ಪಕ್ಷದ ಅಧ್ಯಕ್ಷನಾಗಿ, ಆ ಸರ್ಕಾರದ DCM ಆಗಿ ಇಲ್ಲಿ ಷಡ್ಯಂತ್ರ ನಡೆದಿದೆ ಅಂತ ಆರಂಭದಲ್ಲೇ ಡಿಕೆ ಶಿವಕುಮಾರ್ ಹೇಳಿದ್ರು. ಡಿಕೆ ಶಿವಕುಮಾರ್ ಹೇಳ್ತಾ ಇದ್ದಾಗೆ ಬಿಜೆಪಿ ನಾಯಕರಿಗೆ ಒಂದು ರೀತಿಯಲ್ಲಿ ಬಲ ಬಂದಂತಾಯಿತು. ಬಿಜೆಪಿ ನಾಯಕರು ಕ್ಯಾಂಪೇನ್ ಎಲ್ಲವನ್ನೂ ಕೂಡ ಶುರು ಮಾಡಿಕೊಂಡು ಬಿಟ್ರು. ಇದು ಇಲ್ಲಿ. ಅದಾದ ಬಳಿಕ ಈ ಕಾಂಗ್ರೆಸ್ನ ನಾಯಕರು BL ಸಂತೋಷರನ್ನ ಕಟುವಾಗಿ ಟೀಕಿಸ್ತಾರೆ. ಆದರೆ ಡಿಕೆ ಶಿವಕುಮಾರ್ ಇತ್ತೀಚೆಗೆ BL Santosh ಕುರಿತಾಗಿ ತುಂಬಾ ಸಾಫ್ಟ್ ಆಗಿ ಸದನದಲ್ಲಿ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಮಾತಾಡ್ತಾರೆ. ಅದರಲ್ಲೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ BL ಸಂತೋಷರನ್ನ ಟೀಕೆ ಮಾಡಿದಂಥ ಸಂದರ್ಭದಲ್ಲಿ ಈ BL ಸಂತೋಷರನ್ನ ಬೈದಂತ ವ್ಯಕ್ತಿಯನ್ನ ಒದ್ದು ಒಳಹಾಕಿದ್ದೇವೆ ಎನ್ನುವಂತ ಮಾತನ್ನ ಡಿಕೆ ಶಿವಕುಮಾರ್ ಆಡ್ತಾರೆ. ಇಷ್ಟೆಲ್ಲ ಆಗಿತ್ತು. ಅದಾದ ಬಳಿಕ ಆದಂತ ಬೆಳವಣಿಗೆ ಅಂದ್ರೆ ಸದನದಲ್ಲೇ RSSನ ಗೀತೆಯನ್ನ ಮೊಳಗಿಸುವಂತ ಕೆಲಸವನ್ನ ಡಿಕೆ ಶಿವಕುಮಾರ್ ಮಾಡಿಬಿಟ್ರು. ಈ ಮೂಲಕ ಡಿಕೆ ಶಿವಕುಮಾರ್ ಕಾಂಗ್ರೆಸ್ ಹೈಕಮಾಂಡ್ಗೆ ಬೆದರಿಕೆನೂ ಒಡ್ತಾ ಇಲ್ಲ, ಬಿಜೆಪಿ ಕಡೆಗೆ ಒಲವನ್ನೂ ತೋರಿಲ್ಲ. ಅದರ ಬದಲಾಗಿ ಮತ್ತೊಂದು ರೀತಿಯಾದಂಥ ರಾಜಕಾರಣವನ್ನ ಆರಂಭಿಸಿ ಬಿಟ್ಟಿದ್ದಾರೆ. ಅದು ಸಾಫ್ಟ್ ಹಿಂದುತ್ವ ಎನ್ನುವಂತ ರಾಜಕಾರಣ.
ಈ ಸಾಫ್ಟ್ ಹಿಂದುತ್ವ ಡಿಕೆ ಶಿವಕುಮಾರ್ಗೆ ಎಷ್ಟರ ಮಟ್ಟಿಗೆ ಪ್ಲಸ್ ಆಗುತ್ತೆ, ಏನು ಎತ್ತ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಆದರೆ ಈಗಾಗಲೇ ಡಿಕೆ ಶಿವಕುಮಾರ್ ಕುರಿತಾಗಿ ಯಾರ್ಯಾರು ಕಟುವಾಗಿ ಟೀಕಿಸ್ತಾ ಇದ್ರೋ ಅವರು ಆ ಪರಿಯಾಗಿ ಟೀಕಿಸ್ತಾ ಇಲ್ಲ. ಹೀಗಾಗಿ ಡಿಕೆ ಶಿವಕುಮಾರ್ಗೆ ಈಗಲೇ ಇದು ಫಲ ಕೊಡುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ತುಂಬಾ ಜನರಿಗೆ ಅನ್ಸಿರುತ್ತೆ, ಇಷ್ಟೆಲ್ಲ ಮಾಡ್ತಾ ಇದ್ರು ಯಾಕೆ ಹೈಕಮಾಂಡ್ ಇವ್ರ ವಿರುದ್ಧ ಕ್ರಮ ತಗೊಳ್ತಿಲ್ಲ, ಹೈಕಮಾಂಡ್ ಯಾಕೆ ಇವ್ರ ವಿರುದ್ಧ ಮಾತಾಡ್ತಾ ಇಲ್ಲ, ಯಾಕೆ ಎಚ್ಚರಿಕೆ ಕೊಡ್ತಾ ಇಲ್ಲ, ಯಾಕೆ ನೋಟಿಸ್ ಕೊಡ್ತಾ ಇಲ್ಲ ಅಂತೇಳಿ. ಅದಕ್ಕೆ ಕಾರಣ ಇದೆ. ಹೈಕಮಾಂಡ್ಗೆ ಬಹಳ ಚೆನ್ನಾಗಿ ಅರ್ಥ ಆಗಿದೆ ಡಿಕೆ ಶಿವಕುಮಾರ್ ತಂತ್ರ ಏನು, ಡಿಕೆ ಶಿವಕುಮಾರ್ ಹೊಸ ರಾಜಕಾರಣ ಏನು, ಏನ್ ಪ್ಲಾನ್ ಮಾಡ್ತಿದ್ದಾರೆ ಕರ್ನಾಟಕದಲ್ಲಿ ಅನ್ನೋದು. ಇದು ಸದ್ಯದ ಬೆಳವಣಿಗೆ. ಅದರ ನಡುವೆಯೂ ಕೂಡ ಡಿಕೆ ಶಿವಕುಮಾರ್ ಇದೀಗ ಕ್ಷಮೆ ಯಾಚಿಸಿದ್ದಾರೆ. ಅದರಲ್ಲೂ ಕೂಡ ಡಿಕೆ ಶಿವಕುಮಾರ್ ಇನ್ನೊಂದು ತಂತ್ರವನ್ನ ಹೆಣೆದಿದ್ದಾರೆ. ಅದೇನಪ್ಪಾ ಅಂದ್ರೆ, ಸಾಫ್ಟ್ ಹಿಂದುತ್ವ ಆಲ್ರೆಡಿ ವರ್ಕೌಟ್ ಆಗಿದೆ, ಆದ್ರೆ ಇನ್ನೊಂದು ಕಡೆಯಿಂದ ಇದನ್ನು ವಿರೋಧಿಸುವಂಥವರು ದೂರ ಆಗಿಬಿಟ್ರೆ ಕಷ್ಟ ಅನ್ನೋದನ್ನ ಅರಿತು ಡಿಕೆ ಶಿವಕುಮಾರ್ ಕ್ಷಮೆ ಯಾಚಿಸಿ ಅವರ ಒಲವನ್ನ ಪಡೆಯುವಂತ ಕೆಲಸವನ್ನು ಡಿಕೆ ಶಿವಕುಮಾರ್ ಮಾಡ್ತಿದ್ದಾರೆ. ಬಂಧುಗಳ, ಒಟ್ಟಾರೆಯಾಗಿ ಬೆಳವಣಿಗೆ ಬಗ್ಗೆ ನಿಮ್ಗೇನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.